ಓಕೆ ಅಲ್ಲ ಅದು?
ಹ್ಞೂ, ಕೇಳೋಣ. ಕರೆಕ್ಟ್.
ಹಾಂ, ಮಾತಾಡಿಸಿ ಅವನನ್ನೇ.
ಸರ್, ನೀವು ನಿಂತ್ಕೊಳ್ಳಿ ಸರ್.
ಮುಂದೆ ಮುಂದೆ ತಗೊಂಡು ಹೋಗ್ಬೇಕು.
ಕೇಳು. ಹದಿನೆಂಟನೇ ವರ್ಷದ ಹುಟ್ಟಿದಬ್ಬ, ತುಂಬ ಸಂಭ್ರಮಾಚರಣೆ ಇತ್ತು.
ಹ್ಞೂ
ಹೇಗೆ ಅನ್ನಿಸ್ತಾ ಇದೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಮತ್ತು ಎಲ್ರಿಗೂ ಧನ್ಯವಾದ. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಮ್ಮ ರಾಕಿ ಅಣ್ಣ ಅಂತ ಒಬ್ರು ಇದ್ದಾರೆ, ಅವ್ರು ಸರ್ಪ್ರೈಸ್ ಕೊಟ್ಟಿದ್ದು ನನಗೆ. ಎಲ್ ಎಲ್ಲ ಬಂದಿರೋ ಎಲ್ಲರಿಗೂ thanks. ನಾನು ಏನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಅಪ್ಪ ಹೆಸರಿರೋದ್ರಿಂದ ಅವರು ಆ ಪ್ರೀತಿಗೋಸ್ಕರ ಬಂದಿದ್ದಾರೆ. ಸೊ ಎಲ್ರಿಗೂ thank you ಹೇಳ್ತೀನಿ ಅಷ್ಟೇ. ನಾನು ನನಗೆ ಆ್ಯಕ್ಚುಲಿ ಸೆಲೆಬ್ರೇಷನ್ ಎಲ್ಲ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಇಷ್ಟು ಪ್ರೀತಿ ನೋಡ್ತಿರೋದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. ಯಾ ನನ್ನ ಬರ್ತಡೇಗೆ ಇವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂದರೆ it feels happy ಅಷ್ಟೆ.
ಏಯ್ಟೀನ್ ಅನ್ನೋದು ಒಂದು ಒಳ್ಳೆ ನಂಬರ್, ಯಾಕಂದರೆ ಏಯ್ಟೀನ್ ಇಯರ್ಸ್ ಅನ್ನೋ ವೋಟಿಂಗ್ ರೈಟ್ಸ್ ಸಿಗೋದು ಪ್ರತಿಯೊಂದು ಇದಾಗುತ್ತೆ. ಏಯ್ಟೀನ್ ಇಯರ್ ಆಗಿದೆ, ನೆಕ್ಸ್ಟ್ ಏನೇನೆಲ್ಲ ಮಾಡಬೇಕಂತ ಇದ್ದೀರಾ?
ಅದೇ ಹದಿನೆಂಟನೇ ವರ್ಷ ಅಂದರೆ ಏನೋ ಒಂಥರ ಸ್ಪೆಷಲ್, ಎಲ್ಲರೂ ಒಂಥರ ಸ್ಪೆಷಲಾಗಿ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಲೈಸೆನ್ಸ್ ಸಿಗುತ್ತೆ, ವೋಟಿಂಗ್ ಸಿಗುತ್ತೆ ಅಂತೆಲ್ಲ. ಬಟ್ ನನಗೆ ಏನಂದರೆ it's just a number. ನಿನ್ನೆ ಹೆಂಗಿತ್ತು ಇವತ್ತು ಒಂದು ದಿವಸ ಅಷ್ಟೇ. ಬಟ್ ಇವತ್ತು ಬರ್ತಡೇ, ಮತ್ತು ನಾಳೆ ನಾರ್ಮಲ್ ಡೇ ಆಗುತ್ತೆ. ಸೊ ಏಯ್ಟೀನ್ ಅನ್ನೋದ್ರಲ್ಲಿ ಏನು ಸ್ಪೆಷಲ್ಲು ಇದೆ, ಬಟ್ ನನಗೆ ಅಷ್ಟು ನಾರ್ಮಲ್ ಅಷ್ಟೇ.
ಒಂದೇ ಒಂದೇ ಸಿನಿಮಾ ಮಾಡಿರೋದು. ಮೊದಲನೇ ಸಿನಿಮಾದಲ್ಲಿ ತುಂಬ ಆ್ಯಕ್ಟಿಂಗಲ್ಲೂ ಕೂಡ ತುಂಬ ಅಪ್ರಿಷಿಯೇಷನ್ ಸಿಕ್ಕಿದೆ, ತುಂಬ ದೊಡ್ಡ ದೊಡ್ಡ ಸ್ಟಾರ್ಗಳು ಜ ತಾವೆಲ್ಲ. ನೆಕ್ಸ್ಟ್ ಇವಾಗ ಯಾವ್ಯಾವೆಲ್ಲ ಮೂವೀಸ್ ಮಾಡ್ಬೇಕಂತ ಇದ್ದೀರಾ, ಯಾವ ಥರ ಮಾಡ್ಬೇಕಂತಿದ್ದೀರಾ?
ಇವಾಗ ಇವಾಗ ಯಾವುದು ನಾನು ಕೇಳಿಲ್ಲ. ಅಪ್ಪ ಮೋಸ್ಟ್ಲಿ ಕೇಳಿರ್ಬೋದು, ನಂಗೆ ಗೊತ್ತಿಲ್ಲ. ಬಟ್ ಗುರು ಶಿಷ್ಯರು ಆದಮೇಲೆ ಇನ್ನೂ ಯಾವುದೂ ಮೂವಿ ಮಾಡಿಲ್ಲ. ಬಟ್ ನೋಡ್ತೀನಿ, ನಾನು ಮುಂದೆ ಸ್ಟಡೀಸ್ ಮುಗಿಸ್ಕೊಂಡು ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನಂಗೆ ಯಾವ ಕ್ಯಾರೆಕ್ಟರ್ಸ್ ಇಷ್ಟ ಆಗುತ್ತೋ.
ನಿಮ್ಗೆ ಯಾವ ಥರ ಮಾಡಬೇಕು ಅಂತ ಆಸೆ ಇದೆ?
ಸೊ ನೀವು
ಆ್ಯಕ್ಚುಲಿ ಅಪ್ಪ ನೋಡಿದ್ರೆ ತುಂಬ ಲವ್ಲಿ ಸ್ಟಾರ್ ಅವರು. ಸೊ ನಿಮ್ ನಿಮ್ದು ಮಾಸ್ ಸ್ವಲ್ಪ ಲುಕ್ ಇದೆ.
ನೀನು ಮಾಸ್ ಥರ ಎಂಟ್ರಿ ಕೊಟ್ಟಿದ್ದೆ.
ಇವರು ಫಸ್ಟ್ ಮೂವಿ ಬಂದಾಗ ಅವ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಆಡಿಷನ್ಸಿಂದ ಹೋಗಿರ್ತಾರೆ ಮತ್ತು ಅವ್ರದ್ದೇ ಆ ಡಿಫಿಕಲ್ಟೀಸ್ ಇರುತ್ತೆ. ಡೈರೆಕ್ಟರ್ ಯಾವುದು ಹೇಳಿರ್ತಾರೋ ಅದಕ್ಕೆ ಇವ್ರಿಗೆ ಒಪ್ಪಿಗೆ ಆಗಲೇಬೇಕು. ಇವರು ಇದನ್ನು ನಾನು ಮಾಡ್ತೀನಿ ಅಂತ ಚಾಯ್ಸ್ ಮಾಡೋಕ್ಕಾಗಲ್ಲ. ಸೊ ಅದೇ ಸ್ಟ್ರಾಟಜಿ ನನಗೂ ಉಪಯೋಗ ಆಗುತ್ತೆ. ಯಾಕಂದರೆ ನಾ ನಾನು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ ನಾನು ಇದೇ ಕ್ಯಾರೆಕ್ಟರ್ ಮಾಡ್ತೀನಿ ಇದು ಅಂತ. ಯಾವ್ದು ಒಳ್ಳೇದು ಬರುತ್ತೋ ಅಥವಾ ಯಾವ್ದು ನನಗೆ ಸೂಟ್ ಆಗುತ್ತೋ ಅದನ್ನು ಮಾಡ್ತೀನಿ ಅಷ್ಟೆ.